ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಶ್ರೀ ವಿದ್ಯೇಶ ವಿದ್ಯಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ ವಠಾರದಲ್ಲಿ ಇದ್ದೇನೆ. ಅದೇ ರೀತಿ ಶಾಲೆಯ ಕಾಂಪೌಂಡ್ ಹತ್ರ ಇದ್ದೇನೆ. ಶಾಲೆಯಲ್ಲಿ ಮಕ್ಕಳೆಲ್ಲ ಟೂರಿಗೆ ಹೋಗ್ತಿದ್ದಾರೆ ಇಂದು. ಹೈಸ್ಕೂಲ್ ಮಕ್ಕಳನ್ನ ಮುರುಡೇಶ್ವರ ಹಾಗೆ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳಿಗೆ ಕರೆದುಕೊಂಡು ಹೋಗ್ತಾರೆ. ಹಾಗೆ 5ರಿಂದ 7ರ ತನಕದ ಮಕ್ಕಳನ್ನು ಆಸುಪಾಸಿನ ಫ್ಯಾಕ್ಟ್ರಿಗಳಿಗೆ ಹಾಗೆ ಹಲವಾರು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾರೆ. ಒಂದು ಪ್ರವಾಸವನ್ನು ಇರಿಸಿಕೊಂಡಿದ್ದಾರೆ ಶಾಲೆಯವರು. ಒಂದು ಉತ್ತಮವಾದಂಥ ಒಂದು ಆಲೋಚನೆ. ಯಾಕಂದರೆ ಒಂದು ಬರೀ ಕಲಿಯುವಿಕೆ ಮಾತ್ರ ಇದ್ದರೆ ಸಾಲದು, ಕಲಿಯುವಿಕೆ ಜೊತೆ ಸ್ವಲ್ಪ ಬೇರೆ ಒಂದು ಪ್ರವಾಸ ಸ್ಥಾನಗಳು ಹೋಗೋದು ಒಂಥರ ಅವರಿಗೊಂದು ಮನಸ್ಸಿಗೆ ಮುದ ನೀಡ್ತದೆ. ಹಲವಾರು ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಮಕ್ಕಳಿಗೆಲ್ಲ ಶುಭವಾಗಲಿ, ಎಲ್ಲರಿಗೂ ಆಲ್ the best ಹೇಳೋಣ. ಬನ್ನಿ ಹೋಗೋಣ, ನೋಡ್ಕೊಂಡು ಬರೋಣ ಒಂದು ವಿಡಿಯೋನ.
ಶ್ರೀ ವಿದ್ಯೇಶ ವಿದ್ಯಮಾನ್ಯ National English Medium School, Heradi, Barkur ಇದರ ವತಿಯಿಂದ ನಾವೆಲ್ಲ ಮಕ್ಕಳನ್ನ ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಮಕ್ಕಳು ಸ್ವಲ್ಪ ಚೇಂಜ್ ಬೇಕು, ಯಾಕಂತ ಹೇಳಿದರೆ ಯಾವಾಗಲೂ ಓದೋದು ಬರೆಯೋದು ಅದು ಇದ್ದೇ ಇರುತ್ತೆ. ಸ್ವಲ್ಪ ಅವರಿಗೆ ಹೊರಗಿನ ಏನು ಸಿಚುವೇಶನ್ ಇದೆ ಮತ್ತು ಎನ್ವೈರ್ಮೆಂಟನ್ನ ಅವರು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅದಕ್ಕೋಸ್ಕರ ನಾವು ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. 5ರಿಂದ 10ನೇ ಕ್ಲಾಸ್ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಅದರಲ್ಲಿ ಎರಡು ಸೆಟ್ ಇದೆ, 5ರಿಂದ 7ನೇ ಕ್ಲಾಸಿಗೆ ಮತ್ತು ಹೈಸ್ಕೂಲ್ ಸ್ಟೂಡೆಂಟ್ಸಿಗೆ. ಹೈಸ್ಕೂಲ್ ಸ್ಟೂಡೆಂಟ್ಸ್ ಮುರುಡೇಶ್ವರ ಮತ್ತು ಅದರ ಸರೌಂಡಿಂಗ್ ಎಲ್ಲ ನೋಡ್ಕೊಂಡು ಬರ್ತಾರೆ. ಆಮೇಲೆ 5ರಿಂದ 7ನೇ ಕ್ಲಾಸ್ ಮಕ್ಕಳು ಕೊಕ್ಕರ್ಣೆ, ಆಮೇಲೆ ಎಲ್ಲ ಇಂಡಸ್ಟ್ರೀಸ್ ಅಲ್ಲಿ ಮಧ್ಯ ಮಧ್ಯೆ ಕ್ಯಾಶು, ಆಮೇಲೆ ಟೈಲ್ಸು, ಅದೆಲ್ಲ ಇಂಡಸ್ಟ್ರೀಸ್ ಸಿಗುತ್ತೆ, ಅದಕ್ಕೆಲ್ಲ ಹೋಗ್ತಾರೆ. ಆಮೇಲೆ ನೀಲಾವರ ಟೆಂಪಲ್ಲು, ಆಮೇಲೆ ಲಾಸ್ಟಿಗೆ ಅವರು ತಿಮ್ಮಕ್ಕ ಪಾರ್ಕಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಸ್ವಲ್ಪ ಅಲ್ಲಿ ನೇಚರ್ ನೋಡಿ ಅಲ್ಲಿ ಎಂಜಾಯ್ ಮಾಡಿ ಬರ್ತಾರೆ. ಇದು ಒಂದು ಆ್ಯಡೆಡ್ ಅಡ್ವಾಂಟೇಜ್ ಅಂತ ಅಂದ್ಕೊಳ್ತೀನಿ. ಶೈಕ್ಷಣಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದೇವೆ. Happy journey. ಇಲ್ಲೇ ಬರ್ತೇನೆ ಅದಕ್ಕೆ ಹೇಳಿ.
ಜೈ. Thank you. ಹಾಂ, ಎಂತ ಹೆಸರೆಂತ? ಹಾಂ, ನಿಂದ? ಮೋಹಿತ. ಶ್ರದ್ಧಾ. ಟೂರ್ ಅಲ್ಲ ನಾನು. ಎಂತ ಹೆಸರು? ಶಾರ್ವರಿ. ಹಾಂ, ಎಂತ? ಪ್ರಕೃತಿ. ಯಪ್ಪ, ಶೂಟ್ ಮಾಡ್ದಾಗಿತ್ತು ಈಗ. ಆಯ್ಲಿ ದಾದಾ, ಹ್ಯಾಪಿ ಜರ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೂಪರ್. ಹಾಗೆ. ಹಾಂ, thank you. ಎಲ್ಲ 5ನೇ ಕ್ಲಾಸ್, 6ನೇ ಕ್ಲಾಸ್ ಅಲ್ಲ? ಸೆವೆಂತಾ ನೀವು? ಫಿಫ್ತ್. ಆಗಲಿ, ಹೋಗಿ ಬನ್ನಿ. ನೀವೆಲ್ಲ ದೊಡ್ಡವರು, 7ನೇ ಕ್ಲಾಸ್ನವರು. ಶಬಾಷ್. ಹಾಂ, ಶಬಾಷ್. ಹಾಂ, ಶಬಾಷ್. ಹೇಗೆ, ಖುಷಿ ಇತ್ತಾ ಟೂರ್? ಹಾಂ, ಎಲ್ಲ ಹೋಗಿ ಬನ್ನಿ, ಎಂಜಾಯ್ ಮಾಡಿ. ಆಯ್ತು, thank you. ಜೈ. ಹಾಗೆ ಆ್ಯಕ್ಷನ್ ಮಾಡಿ ಏನಾದ್ರು. ಶಬಾಷ್. ಆ್ಯಕ್ಷನ್ ಏನಾದ್ರು ಮಾಡಿ ಹೀಗೆ. ಬೇಡದ್ಯಾ? ಹಾಂ, ಹುಷಾರ್. ಶಬಾಷ್. ಅವಳು ನಮ್ಮ ಸ್ಟೂಡೆಂಟ್ ಅಲ್ಲ, ಹುಷಾರಿಲ್ಲದೆ ರೆಡಿ. ಹಾಂ, sub up, thumbs up, thumbs up, thumbs up, thumbs. ಓಹೋ, ಇದ್ರಲ್ಲ ಇಲ್ಲಿ ಆಗ. ಹಾಂ, ಜಾಹ್ನವಿ, ಶಬಾಷ್. ಹಾಂ, ಇವ ಇತ್ತ.